ಅಲ್ಲಿ ನೋಡ್ರಿ ಸೂರ್ಯ ಮುತ್ತೆ ನೋಡ್ರಿ ಬಂದಾನೀಗ. ಮಂಜಂದ್ರೆ ಮಂಜು ಬಿದ್ದು ಬಿಟ್ಟದ್ರಿ, ಭಾಳ ಮಂಜು ಬಿದ್ದದ. ಟೈಮ್ ಈಗ ಏಳು ಗಂಟೆ ಅಲ್ಲಾಗ ಬಂದು ನೋಡ್ರಿ. ಏಳು ಗಂಟೆ ಟೈಮಿಗೆ ನೋಡ್ರಿ ಮಂಜು ಇಷ್ಟ ಅದ ರೀ. ನಾವು ಹೊಲ್ದಾಗ ಮನ್ಸ್ಯಾರ ನಿಂತ್ರ ಮನ್ಸ್ಯಾರ ಕಂಡಲ್ರಿ, ಅಷ್ಟು ಮಂಜು ಅದ ನೋಡ್ರಿ. ನಾ ನೋಡ್ತಿರ್ಬೋದ್ರಿ. ಸೂರ್ಯ ಮುತ್ತೆ ಈಗ ಏಳು ಗಂಟೆಗೆ ಅಷ್ಟು ಬಂದ ನೋಡ್ರಿ. ಇಲ್ಲೇ ಭಾಂಡೆಗಳು ತೊಳೆ ಇಟ್ಟಿನ್ರಿ, ಭಾಂಡೆ ತಿಕ್ಬೇಕ್ರಿ. ನಾ ಕಸದ ಹುಡ್ಗೋದಾಗ್ಯದ, ಈಗ ಭಾಂಡೆ ತಿಕ್ಬೇಕ್ರಿ. ಟೈಮ್ ಏಳಾಗ್ಯದ. ಭಾಳ ಅಂದ್ರೆ ಭಾಳ ಥಂಡಿ ರೀ. ನಮ್ಮ ಸಮ್ಮು ಅಂತಂದ್ರೆ ನೋಡ್ರಿ ಗರಮ್ಗೆ ಹಾಕೊಲಾರ್ದ ನಿಂತಾನ. ಗರಮ್ಗೆ ಹಾಕೋಪ್ಪ ಅಂದ್ರೆ ಹಾಕೊಳ್ಳಲಾಗಿನ, ಇಟ್ಟು ತಣ್ಣಗಿದ್ರ ಭೀ ಹಿಂಡಿ ತೆಗ್ದೀನಿ. ಭಾಳ ಥಂಡಿದ ಹಾಕೋಪ್ಪ ಅಂದ್ರೆ ಭೀ ಹಾಕೊಲಾಗೇನ್ರಿ. ಈಗ ಏನ ಗೋಧಿಗೆ ನೀರು ಬೀಳಾಕ ಹೋಲತ್ತಾರ ಯಜಮಾನ್ರಿ. ಮತ್ತು ಗೋಧಿ ನೀರು ಹಾಕ್ಬೇಕಲ್ರಿ. ಎಷ್ಟು ಥಂಡಿ ಇರಲಿ, ಮಳೆ ಇರಲಿ, ಚಳಿ ಇರಲಿ, ಮಾಡೇಬೇಕ್ರಿ ರೈತರ ಆದ್ಮೇಲೆ ಹೊಲದ ಕೆಲಸ ಅಂತೂ. ಹೋಪ. ಹ್ಞೂ ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಬೇರೆ ಆರಾಮಿದ್ದೀವಿ ನೋಡ್ರಿ. ಟೈಮ್ ಈಗ ಹತ್ತು ಗಂಟೆಗೆ ರೀ. ಈಗ ಬ್ಲಾಗ್ ಸ್ಟಾರ್ಟ್ ಮಾಡೀನಿ ನಾನು. ಸಮ್ಮೂನು ಸಾಲಿಗೆ ಹೋಗ್ಯಾನ್ರಿ. ಈಗ ಅವ್ನಿಗೆ ಟಿಫನ್ ಕಾ ಚುರುಮು ಸುಸ್ಲಾ ಮಾಡ್ಕೊಂಡ್ದೇವ್ರಿ, ತೊಗೊಂಡು ಹೋಗ್ಯಾನ. ಈಗ ಹೊಲ್ದಾಗ ಕೆಲ್ಸಕ್ಕೆ ಬಂದಾರ್ರಿ. ಎಡಿ ಹೊಡಿತಾರ್ರಿ. ಅದಕ್ಕೀಗ ರೊಟ್ಟಿ ಮಾಡಬೇಕು, ಪಲ್ಯ ಮಾಡಬೇಕು, ಎಲ್ಲ ಕೆಲಸ ಅದ ರೀ ಭಾಳ. ಈಗ ಮೊದ್ಲ ಮುಂಜಾನೆಗೆ ನಾಷ್ಟಕ್ಕೆ ಅಂತಂದ್ರೆ ಉಪ್ಪಿಟ್ಟು ಮಾಡಿದೇವ್ರಿ. ಮಧ್ಯಾಹ್ನಕ್ಕೆ ಊಟಕ್ಕೆ ರೊಟ್ಟಿ ಅದು ಮಾಡ್ಬೇಕು ರೀ. ಈಗ ಉಪ್ಪಿಟ್ಟು ರೆಡಿ ಆಗ್ಯದ. ಉಪ್ಪಿಟ್ಟು ಹಾಕಿ ಕಟ್ಕೊಡ್ಬೇಕ್ರಿ. ಈಗ ಮೊಸರ ಉಪ್ಪಿಟ್ಟು ಹಾಕಿ ಬುತ್ತಿ ಕಟ್ಕೊಡ್ತೀನಿ ರೀ ಹೊಲಕ್ಕೆ ಒಯ್ಲತ್ತಕ್ಕೆ. ಈಗ ಯಜಮಾನ್ರು ಹೊಂಟಾರ್ರಿ, ತೊಗೊಂಡು ಹೋಗ್ತಾರಂತ್ರಿ ಅವ್ರು. ಈಗ ಅದಕ್ಕೆ ಸದ್ಯಕ್ಕೆ ಉಪ್ಪಿಟ್ಟು ಹಾಕಿ ಬುತ್ತಿ ಕಟ್ಟಿ ಕೊಡ್ತೀನಿ ರೀ. ನೋಡ್ರಿ ಉಪ್ಪಿಟ್ಟಂತೂ ರೆಡಿ ಆಗ್ಯದ. ಬುತ್ತಿ ಕಟ್ಬೇಕಂತ ಅನ್ಕೊಂಡ್ರಿ ಇಲ್ಲೇ ನಾಷ್ಟ ಮಾಡೇ ಹೋಗ್ತಾರಂತ್ರಿ ಹೊಲಕ್ಕೆ. ಬುತ್ತಿ ಏನು ಕಟ್ಟಲ್ರಿ ಈಗ, ಮಧ್ಯಾಹ್ನ ಊಟದಾಗ ಕಟ್ತಾರೆ, ಇಲ್ಲೇ ಮಾಡ್ತಾರೆ ನಾಷ್ಟ. ಹ್ಞೂ ಮಸ್ತ್ ತೊಗೊಂಡು ಉಪ್ಪಿಟ್ಟು ನೋಡ್ರಿ ಎಷ್ಟು ಮಸ್ತ್ನಾಗ್ಯದ್ರಿ. ಹ್ಞೂ ಮನ್ಯಾಂದ ಗೋಧಿ ರವದ ಉಪ್ಪಿಟ್ಟು ನೋಡ್ರಿ, ಭಾರಿ ಮಸ್ತ್ ಆತ್ರಿ ಮನ್ಯಾಗ ಗೋಧಿ ರವದ ಉಪ್ಪಿಟ್ಟಂತೂ. ಈಗ ನೋಡ್ರಿ ಹಿಟ್ಟು ನಾದ್ಕೊಂಡಿನಿ, ರೊಟ್ಟಿ ಮಾಡಬೇಕು. ಹ್ಞೂ ಉಪ್ಪಿಟ್ಟಂತೂ ತಿಲ್ಲಗತ್ತಾರ. ನಾನು ಇನ್ನು ನಾಷ್ಟ ಮಾಡ್ಬೇಕ್ರಿ. ಒಂದ್ ಸ್ವಲ್ಪ ರೊಟ್ಟಿ ಬಡ್ದು ಮಾಡ್ತೀನಿ. ನೀನು ರೊಟ್ಟಿ ಮಾಡ್ತಿ? ಆ ಕಡೆ ಹೋಯ್ ತೊಗೊಂಡು ನಮ್ಮ ಸಮೃದ್ಧಿ ರೊಟ್ಟಿ ಮಾಡ್ತಾರ ನೋಡ್ರಿ. ಆ ಕಡೆ ಕುಂದ್ರು ಹೋಗಿ. ಏನ್ ಯಾಕೆ ಬೆಲನ್ಗೆ ಕೊಡುವ ಅಲ್ಲಿ ಹೋಗಿ ಅಜ್ಜಿ ಬಿಲ್ಲಿ ಇದು ಬೇಡ, ಇದು ಚಲೋ ಇಲ್ಲ, ಇದು ಹೊಲ್ಸತ್ತದ. ಹ್ಮ್ ನನ್ ಬೆಳಕಿನ ಕೈ ಬೇಡ್ತಾ ಆಡಕ್ಕೆ ರೊಟ್ಟಿ ಮಾಡಕ್ಕೆ. ಹ್ಞೂ ಅದರಲ್ಲೇ ಮಾಡವ. ಹ್ಞೂ ಅದರಲ್ಲೇ ಚಂದ ಬರ್ತದ. ಆ ಕಡೆ ಹೋಗ, ಆ ಕಡೆ ಅಲ್ಲಿ ಹೋಗು, ಹೊರಗೆ ಹೋಗು, ಹೊರಗೆ ಅಮ್ಮ ಆ ಕಡೆ ಹೊರಗೆ ಹೋಗು, ಹೋದಿ ಹೊರಗೆ ಹೋಗು, ಪಾಟ್ನೆ ಹೋಗ ಆ ಕಡೆ. ಸರಿ ಆ ಕಡೆ ಹೊರಗೆ ಹೋಗು, ಹೊರ ಇಟ್ಟು ಹಿಡಿದು ಅಲ್ಲೇ ಹೋಗ್ನಿ. ಅಲ್ಲಿ ಪಾಪ ಬಾದ್ ನೋಡು, ನಿಂಗೆ ದುಃಖ ಕರ್ಕೊಂತಾನ ಹೋಗು. ನೋಡಿ ಯಾಕೆ ಹೇಳು ಜರ, ಹೋಗ್ ಹೊಲ ಕರ್ಕೊಂತಾನ ಹೋಗು. ಹ್ಮ್ ಹೊಲಕ್ಕೆ ಹೋಗಿ ಬರಗತ್ತೆ. ನೀವು ಹೊಲಕ್ಕೆ ಹೋತೀಯಮ್ಮ? ಎಡಿ ಹೊಡೆಯಲ್ಲ ಹೊಲಕ್ಕೆ ಹೋತಿ? ಹೊಲಕ್ಕೆ ಹೋಗ್ಬಾ.
ಹ್ಮ್ ಇದು ಗೋಧಿ ಉರಿ ಎತ್ತದಲ್ಲ ಜಗ್ಗಿ ಗಾಳಿ ಕಸ ಅಲ್ಲ. ಹೋಗಮ್ಮ, ನೀವು ಹೊಲಕ್ಕೆ ಹೋಗ್ತೀಯ ಪಪ್ಪನ್ ಕೂಡ? ಹೊಲಕ್ಕೆ ಹೋಗಿ ಎಡಿ ಹೊಡದಿ ಬಾ. ಹೋಗ್ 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 ಹೋಗ್. ಪಪ್ಪ ಹೋದ್ರು ನೋಡು, ಅಲ್ಲಿ ನೋಡು, ಅಂಬ ಬಂದಿಲ್ಲ, ಹೋಗ್. ಅಂಬ ಅಂಬ ಬಂದವಲ್ಲ ಅಲ್ಲಿ ಹೋಗು.
ಮೌನಿ ಕಡ್ದ ಏ
ಮೋ ಕಡಿತಾವ ಅಮ್ಮ, ಪಾಪ ಅವು ಕಡಿತದ.
ಸಿಟ್ಟಿಗೆ ಸರಿ. ಹಾಯ್ ಆ ಹಿಟ್ಟು ಹಾಕೋಣ ಜರ ಕೊಡು.
ಈಗ ಆಕಿ ಮಾ ಚಂತನ ಅದೇ ಹಾಕ್ತೀನಿ ಅಂದವ.
ಹೋಗು. ಹ್ಮ್.
ಏನಿಲ್ಲ, ನೀ ಅಚ್ಚಿ ಮಾಡೋಗ ಕಡೆ ಹೋಗಿ.
ಈ ನಿಂಬಿಕೆ ತೆಗಿವ.
ಅಲ್ಲಿ ನಿಂಬಿಕೆ ಅಂತ ಹೋಗು.
ಕೊಯ್ಲೇನು?
ಹಾ, ಕೊಯ್ ಉಪ್ಪಿಟ್ಟನೆ ತಿಂತಾರ.
ಆ ನಿಂಬಿಕೆ ತ ನಿಂಬಿಕೆ ತಾ ಕೊಯ್ಯಮ್. ಈ ನಿಂಬಿಕೆ ನೀ ಕಾಣಲಿ ಕದು ತಾ ನಿಂಬಿಕೆ. ಹ್ಞೂ ತಾ ಕೊಯ್ಯಮ್ ತಾ. ಕೊಯ್ಯಮ್ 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 ಕಮ್.
ರೊಟ್ಟಿ ಮಾಡಿ ತೆಗದ ಅನ್ನ ಸಾಂಬಾರ್ ಮಾಡ್ತೀವಿ. ಯಾಕಂದ್ರ ರೊಟ್ಟಿ ಮಧ್ಯಾಹ್ನ ಊಟಕ್ಕೆ ಹೋಯ್ತಾರೆ. ಈಗ ಹೆಂಗ ನಾಷ್ಟ ಮಾಡಿದೆವು ಅನ್ಸ್ಲೇಕ ಹ್ಮ್ ರೊಟ್ಟಿ ಮಾಡಿ ತೆಗದು ಬಟ್ಟೆ ಹೋಗದೆ ಅನ್ನ ಸಾಂಬಾರ್ ಮಾಡ್ತೇವೆ. ಈಗ ನೋಡ್ರಿ, ಅವ್ರು ಭೀ ನಾಷ್ಟ ಮಾಡಿದ್ರಿ, ನಾವು ಭೀ ನಾಷ್ಟ ಮಾಡಕತ್ತಿದ್ದೇವ್ರಿ. ಉಪ್ಪಿಟ್ರಿ, ಅದ್ರ ಜೊತೆ ಮೊಸರು ಹಾಕೊಂಡ ಊಟ ಮಾಡಕತ್ತಿದ್ದೇವೆ ನೋಡ್ರಿ. ನಾ ಇಷ್ಟು ರೊಟ್ಟಿ ಮಾಡೋದ ರೀ, ಯಾಕಂದ್ರೆ ಬುತ್ತಿ ಕಟ್ಟದಲ್ರಿ ಬೊಕ್ಕ ರೊಟ್ಟಿ ಮಾಡೋದ. ಅದಕ್ಕೀಗ ನಾಷ್ಟ ಮಾಡೇ ಮತ್ತೆ ರೊಟ್ಟಿ ಮಾಡೋದೈತೆ ಅಂತ ಹೇಳಿ ರೊಟ್ಟಿ ಮಾಡೋದು ಬಿಟ್ಟ ನಾಷ್ಟ ಮಾಡಕತ್ತೀವಿ ರೀ. ನಮ್ಮ ಸಮೃದ್ಧಿ ಬಿ ಕೂತಾವಡ್ರಿ ನಾಷ್ಟ ಮಾಡಕ್ಕೆ. ಬರ್ರಿ ಎಲ್ಲರೂ ಗೋಧಿ ರವದ ಉಪ್ಪಿಟ್ಟ ನಾಷ್ಟ ಮಾಡಮ್ರಿ. ಸರಿ ಅಮ್ಮ, ಹೊಲಕ್ಕ ಬುತ್ತಿ ಕಟ್ಟಿ ಕೊಡ್ತೀನಿ. ನೀ ಸರಿ ಇವಾಗ ಹೋಗ್ತಿ, ನೀ ಸರಿ. ಗಂಗಾಗಳು ನಾ ಗಂಗಾ ತೊಗೊಂಡಿನಿ ಮತ್ತೆ ಅನ್ನ ಇಲ್ಲ. ಹ್ಞೂ ಹ್ಞೂ
ಅನ್ನ ಅನ್ನ ಹೊಲಕ್ಕೆ ಒಯ್ಲಕ್ಕ ಹೊಲಕ್ಕೆ ಒಯ್ಲಕ್ಕ.
ಸುಡ್ಲತ್ತಲ್ಲ.
ಹ್ಞೂ.
ಬಿಡ್ಲಿ.
ರೊಟ್ಟಿ ಕೊಡ್ತಾರೆ. ಸುಡ್ತದ ಅನ್ನ, ಅನ್ನ ಕೈ ಸುಡ್ತದ ಕೈ ಅನ್ನ. ಅಂಗಿ ತೋಳ್ ಮಾಡ್ತೀನಿ ಬಾ, ಅಂಗಿ ತೋಳ್ ಮಾಡ್ಸಮ್ಮ.
ಈ ಕಡೆ ಸರಿ ಸರಿ ನೀ ನೀ ಸರಿ.
ಈ ಕಡೆ ಬಾ, ಕಿಲ್ ಕೊಡು, ಕಿಲ್ ಕೊಡು.
ತಾಕೊಡು ತಾಕೊಡು. ಬಾರ ರೊಟ್ಟಿ ಹಾಕಿ ಬಂದು ಜೋಗಿ ಅಲ್ಲಿ ಜೋಗಿ ಅಣ್ಣ ಬಂದ್ ನೋಡು.
ಹ್ಞೂ
ಬುತ್ತಿ ಜೋಗಿ ಅಣ್ಣ.
ಇರ್ಲ ಓಪಿ.
ಓ ಅಪ್ಪಿ. ಹಾ ಕಟ್ಲಾತೀನಿ ಆಯ್ತಪ್ಪ.
ಹಾಂ, ಕಟ್ಲದ ಅಪಿ.
ಅದು ಯಾವ್ದೋ ನಾಯಿ ಬಂದಪ್ಪ ಹೊರಗೆ, ಅದಕ್ಕೆ ಬಾಕಲ್ ಮುಚ್ಚಿ ಹಾಕೊಂಡು.
ಕಲ್ಯಾಣ ಅಪಿ.
ಯಾವ್ದೇನಪ್ಪ ಅದು ಹೊಸ ನಾಯಿ ಅದು ನೋಡು.
ಅದು ಈ ಕಡೆ ಬಂದಿಲ್ಪ ಎಳಿಸ್ತಾನೆ ಯಾಕನ.
ಇವತ್ತೇ ಫಸ್ಟ್ ನೋಡಿ ನಾವು ಅದಕ್ಕೆ.
ಓ ಅಣ್ಣ
ಯಾರ್ದಪ್ಪಿ ನೋಡಿದೇನಿ ಅದು?
ಕಿದಿ ಅದಾನಂತ ಅಲ್ಲಿದ್ದಾನ. ಹೊಡಿ ಅಪ್ಪ ಜರ, ನಮ್ಮ ನೋಡಿದಲ್ಲ.
ಹ್ಞೂ, ಇದು ಬ್ಯಾರೆ ಅದ, ಯಾರ್ದನಪ್ಪ?
ಹಾಂ ಆಯ್ತಪ್ಪ.
ಅಣ್ಣ ಬುತ್ತಿ ಕೊಡ್ತೀವಿ ಸಮೃದ್ಧಿ. ಅಣ್ಣ ಅಲ್ಲ, ಅಣ್ಣ ಬಂದ ಜೋಗಿ ಅಣ್ಣ ಬಂದ. ಜೋಗಿ ಅಣ್ಣ ನೀ ಸರಿ ಸರಿ ಅಮ್ಮ ಕೊಡ್ಲಿತ್ತು ಅಂಬುರ್.
ಸುಡ್ತದ ಬರ್ತದ.
ಉಪ್ಪಿನಕಾಯಿ ಒಂದು
ಒಂದು ಬ್ಯಾಂಗಡಿನೇ ಇಡು, ಬ್ಯಾಂಗಡಿ ಅದ.
ಇದಕ್ಕೊಂದು ಕೇಟ್ಲಿ ಬೇಕಾದ್ರೆ ಬ್ಯಾಂಗಡಿ ಚಲ್ತದ ಸರ್.
ಟೈಟ್ ಇದ್ರ ಸ್ವಲ್ಪ ಸ್ವಲ್ಪ ಅಣ್ಣ.
ತುಂಬ ಹಾಕಿ
ಹ್ಞೂ
ದಿಲದೆ ಈಗ ಉಂಟು.
ಹಾಂ, ನೀ ಗಾಡಿ ಮೇಲೆ ಐತೇನಪ್ಪ? ಬ್ಯಾಳಿ ಚಲ್ತಾನಲ್ಲ ಹಾಕ ಕ್ಯಾರಿ ಬ್ಯಾಗ್ ನೋಡು ಒಳಗೊಂಡು.
ಸಾರೇ ಚಲ್ತದ ಏನ್ ಮಾಡ್ತಪ್ಪ ನಿನ್ನ
ನೋ ಕೇಟ್ಲಾಗೆ ಹಾಕಿ ಜರ ಡಾಕನ್ ಡಿಗದ ಸುಮ್ಮನೆ.
ಕೇಟ್ಲಿಗೆ ಹಾಕಿನಪ್ಪ.
ಮುಚ್ಚು ಮುಚ್ಚು ಮುಚ್ಚು, ಮ್ಯಾಲ ಮುಚ್ಚು. ಕಾಲು ಬಿತ್ತು, ಮುಚ್ಚು ಮುಚ್ಚು. ಕಾರು ಅಲ್ಲಿ ಗಂಗಾದ. ಹ್ಞೂ, ಖಾಲಿ ಮಾಡ್ರ ಮುಂದೆ ಇದ್ರಾಗ ಹಾಕ್ಬೋದಲ್ಲ ಒಂದಿಡ್ತು ಆ ಗಂಗಾದಾಗಿಲ್ಲ. ಹಾಂ, ಇದು ಇನ್ನೊಂದಿತ್ತಲ್ಲ. ಏಯ್ ಚಲತದ ಯವ್ವ, ಚಲ್ತ ಮುಚ್ಚು.
ಹ್ಮ್ ಆಮೇಲೆ
ಗಾಡಿ ತುಂಬಕತ್ತೀರಪ್ಪಿ
ಚಲ್ತದ.
ಕೆಲಸ
ಅವ್ರ ಕೆಲಸ ಮಾಡದ ಸುಮ್ ಸರಿ. ಬ್ಯಾಂಗಡಿ ತೋಲಿ ಇದು ಹಾಕ್ತಾ ನೋಡಿ. ಏ ಚಲೋ ಅಲ್ಲ ಅಯ್ಯೋ
ಏಯ್
ಹೈ ಅಯ್ಯೋ ಹೊಡೆದಳ ಆಕೆ ಗೊತ್ತಾಗ್ತದ.
ಸರಿ ಸರಿ
ಹಿಡ್ದ ಬಿಗಿ ಅದು. ಹೈ ಸರಿ ಸರಿ ಸರಿ.
ನೋಡ್ರಿ ಫ್ರೆಂಡ್ಸ, ಬುತ್ತಿ ಅಂತ ಕಟ್ಕೊಟ್ನಲ್ರಿ ಹೊಲಕ್ಕೆ ಕಟ್ಕೊಟ್ಟ ನಾವು ಊಟ ಮಾಡಿದವ್ರಿ ಒಂದು ಸ್ವಲ್ಪ. ಯಾಕಂದ್ರೆ ಮುಂಜಾನೆ ಬರೀ ಉಪ್ಪಿಟ್ಟು ನಾಷ್ಟನೇ ಮಾಡಿದೇವ್ರಿ ಅವ್ವ ನಾನು. ಅದಕ್ಕೀಗ ಒಂದು ಸ್ವಲ್ಪ ರೊಟ್ಟಿ ಕರ್ಬೇಳಿ ಅನ್ನ ಎಲ್ಲ ಐತಲ್ರಿ, ಊಟ ಮಾಡಿದೇವ್ರಿ. ಊಟ ಮಾಡಿ ಮತ್ತು ಬ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಈಗ ಈಗ ನಿಮ್ಮೆಲ್ಲರಿಗೂ ಟೈಟಲ್ ನೋಡಿ ಗೊತ್ತಾಗಿರ್ತದೆ ರೀ ಏನಂತ ಹೇಳಿ ವಿಷಯ ಅಂತ ಹೇಳಿ ಇವತ್ತು ನನಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆಗ್ಯದ್ರಿ. ಯಾಕಂದ್ರೆ ಫಸ್ಟ್ ಟೈಮ್ ರೀ ಈ ರೀತಿ ಗಿಫ್ಟ್ ಬಂದಿದ್ದು ನಮಗೆ. ಅದಕ್ಕೆ ಗಿಫ್ಟ್ ಯಾರು ಕಳ್ಸ್ಯಾರ ಎಲ್ಲನೂ ಹೇಳ್ತೀನಿ ರೀ ನಾನು. ಇದು ಗಿಫ್ಟ್ ಯಾರು ಕಳ್ಸ್ಯಾರ, ಸೌದಿ ಅರೇಬಿಲಿಂತ ಹೆಂಗೆ ಬಂದದ ಗಿಫ್ಟ ಎಲ್ಲನೂ ವಿಷಯನೂ ಹೇಳ್ತೀನಿ ರೀ. ನನಗಂತೂ ಭಾಳ ಖುಷಿ ಐತ್ರಿ. ನಿನ್ನೆ ಸಂಜೆ ಮುಂದೆ ಬಂದದ್ರಿ ಅದು ಗಿಫ್ಟ. ಮತ್ತು ಡ ಸೌದಿ ಅರೇಬಿಲಿಂದ ಬಂದಿದ್ದ ಡೈಮಂಡ್ ವಾಚ್ ಗಿಫ್ಟ್ ಬಂದದ್ರಿ. ಮತ್ತು ಸ್ವೀಟ್ ಬಾಕ್ಸ್ ಬಂದದ್ರಿ. ಸ್ವೀಟ್ ಬಾಕ್ಸ ಮತ್ತು ಡೈಮಂಡ್ ವಾಚ್ ಗಿಫ್ಟ್ ರೀ ಸೌದಿ ಅರೇಬಿಲಿಂದ ಕಳ್ಸ್ಯಾರ ರೀ. ಈಗ ಒಂದೊಂದಾಗಿ ತೋರಿಸ್ತೀನಿ ಅಂತ ಬರ್ರಿ. ನಮ್ಮ ಯಜಮಾನ್ರು ಒಬ್ರು ಇಲ್ರಿ, ಅವ್ರೊಬ್ರು ಇದ್ರೆ ಭಾಳ ಚಲೋ ಆತೈತ್ರಿ ವಿಡಿಯೋಸ್ ಮಾಡಾಗ. ಯಾಕಂದ್ರೆ ಅವ್ರನ್ನ ಇದ್ರ ಹೇಳ್ತಿದ್ರು ರೀ. ಅವ್ರಂತಂದ್ರೆ ಇವತ್ತು ಕಡ್ಲಿ ಬಿತ್ತದಾರಿ, ಅದಕ್ಕೆ ಬೀಜ ತರಕ್ಕೆ ಹೋಗ್ಯಾರ ಅವ್ರು. ಕಡ್ಲಿ ಬೀಜ ಮತ್ತು ಡಿ ಎ ಪಿ ಅದೆಲ್ಲ ಇರಲಿಲ್ಲ ರೀ, ಅದಕ್ಕೆ ಡಿ ಎ ಪಿ ಮತ್ತು ಕಡ್ಲಿ ಬೀಜ ತರಕ್ಕೆ ಹೋಗ್ಯಾರ ರೀ ಅವ್ರ ಯಜಮಾನ್ರಂತೂ. ಈಗ ಮೊದ್ಲ ಯಾಕಂದ್ರೆ ನಿನ್ನೆ ಸಂಜೆ ಮುಂದೆ ಬಂದದ್ರಿ ಗಿಫ್ಟ, ಅದಕ್ಕೆ ಸಂಜೆ ಮುಂದೆ ಸ್ವೀಟ್ ಅಂತೂ ಅರ್ಧ ಮ ಖಾಲಿ ಆಗಿಬಿಟ್ಟದ್ರಿ ಅದ್ರೊಳಗೆ. ಖಾಲಿಯಾಗಿ ಸ್ವೀಟ್ ಬಾಕ್ಸ ತೋರಿಸ್ತೀನಿ ನಾನು. ಎಲ್ಲಿ ಇದು ಎಲ್ಲಿಂದ ಬಂದಂಥ ಬಾಕ್ಸ್ ನೋಡಿದ್ರೆ ನಿಮ್ಗನ ಗೊತ್ತಾತ್ರಿ. ಯಾಕಂದ್ರೆ ಅದ್ರ ಮೇಲೆ ಎಲ್ಲ ಬರ್ದಿದ್ದಾರೆ ಅದು. ಯಾಕಂದ್ರೆ ನಾವು ಎಲ್ಲಿಂದ ತರ್ತೇವೆ ಸ್ವೀಟ ಅದೆಲ್ಲ ಬರ್ದಿದ್ದಿರ್ತದಲ್ರಿ.
ಅಂದ್ರೆ ಆ ಕಡೆ ದೇಶದ ಅಕ್ಷರಗಳ ಬೇರೆ ಇರ್ತಾವಲ್ರಿ, ಅದಕ್ಕೆ ಅದನ್ನು ತೋರಿಸ್ತೀನಿ ರೀ ನಾನು ನಿಮ್ಗೆ. ನಾನು ಸುಳ್ಳು ಹೇಳಕತ್ತೀನಿ ಅಂತ ನಿಮ್ಗೆ ಅನಿಸ್ಬೋದು ರೀ. ಅದಕ್ಕೆ ಸ್ವೀಟ್ ಬಾಕ್ಸ ಮತ್ತು ವಾಚ್ ರೀ ಎಲ್ಲನೂ ತೋರಿಸ್ತೀನಿ ರೀ ಈಗ. ಏ ಅಮ್ಮ ವಾ ಏ ಸಮೂಹ ಹೋಗೋದಂಗೆ ಏನು ಬಿದ್ದಾಳ ನೋಡು, ಹೊರಗೆ ನೋಡಕಿ ನೋಡಿ ಹೋಗು.
ಆರು ರೊಕ್ಕ ಬಿದ್ದದ.
ಹ್ಞೂ ನಮ್ಮ ಸಮೃದ್ಧಿ ಅಂತೂ ರೀ ಒಂದು ತವಲ್ ಕುಂದ್ರಂಗಿಲ್ಲ ರೀ ಆಕಿನೂ. ಎಲ್ಲ ಕಡೆ ತಿರ್ಗಾಡ್ತಿರ್ತಾಳ್ರಿ. ಅಲ್ಲಿ ಹೋಗಿ ಕಾಲು ಸಿಗಿ ಹಾಕೊಂಡ್ಬಿಟ್ಟಾಳ್ರಿ. ಇದ್ರೊಳಗೆ ಹೋಗಿ ಮಾತಾಕಿ ತೆಗೆದು ಬಂದ್ರಿ. ಅಂದ್ರೆ ಅವ ದಿಂಡುಗಳದು ಇರ್ತಾವಲ್ರಿ, ಅಲ್ಲಿ ಮ್ಯಾಲೆ ಇರ್ಲಾಕ ಹೋತಾಳ, ಹೋಗಿ ಕಾಲು ಸಿಗಿ ಹಾಕೊಂಡ್ ಕೂತಾಳ್ರಿ ಅದ್ರಾಗ. ಈಗ ಸಮ್ಮು ಬೇರೆ ಬಂದನಲ್ರಿ, ಇಲ್ಲಿಗಂತಂದ್ರೆ ಹೋಗಲ್ರಿ ಜಾಸ್ತಿ ಆಕಿ ಹೊರಗೆ. ಆಕಿನ ಜೊತೆ ಯಾರಾದ್ರೂ ಇದ್ರ ಅಷ್ಟ ಹೊರಗೆ ಹೋತಾಳ್ರಿ. ಏ ಸಮೂಹ ಮಾತು ಉಳಿಸ್ದಿ ನಿಂದ್ರ, ನಾ ಬರ್ತೀನಿ ಅಂದ್ರಪ್ಪ. ಈಗ ಮೊದ್ಲ ಸ್ವೀಟ್ ಬಾಕ್ಸ್ ನೋಡ್ರಿ. ಇದ ನೀನು ಫುಲ್ ಪ್ಯಾಕ್ ಇತ್ರಿ. ಯಾಕಂದ್ರೆ ಸಂಜೆ ಮುಂದೆ ಬಂದಾಗ ಸ್ವೀಟ್ ಅಂದಮೇಲೆ ಯಾರು ತಾನೇ ಬಿಡ್ತಾರೆ ಹೇಳ್ರಿ. ನಮ್ಮಲ್ಲೇ ಕ್ಲೇಟ್ರಿಲ್ಲ ರೀ, ರಾತ್ರಿ ವೀಡಿಯೋಸ್ ಮಾಡ್ಬೇಕಂತ ಅನ್ಕೊಂಡ್ರೆ ನೀನು, ಅದಕ್ಕೆ ನೀನು ವೀಡಿಯೋಸ್ ಮಾಡಲಿಲ್ಲ ರೀ. ಇಲ್ಲಿ ನೋಡ್ರಿ ಬಾಕ್ಸಿಂದ ಹೆಸರು ನೋಡ್ರಿ, ಇವ ಇದ್ರೊಳಗೆ ಬರ್ದೀವ ನೋಡ್ರಿ, ಏನೇನದಂತ ನೀವ ಓದಿ ಹೇಳ್ರಿ. ಖಜೂರಿ ಐತ್ರಿ, ಮಸ್ತ್ ರೀ ಖಜೂರಿ ಅಂತ. ಈಗ ತಿಂದ ಇವಿಷ್ಟ ಬಾಕಿ ಇಟ್ಟಾರ ನೋಡ್ರಿ ನಮ್ಮ ಮನ್ಯಾಗ ಅಂತಾರ ಖಜೂರಿಗಳ. ಈಗ ಡೈಮಂಡ್ ವಾಚ್ ತೋರಿಸ್ತೀನಿ ನಾನು. ಈಗ ನೋಡ್ರಿ ನಮಗೆ ಸೌದಿಲಿಂತ ಬಂದಿರುವಂಥ ಡೈಮಂಡ್ ವಾಚ್ ಇಲ್ಲಿ ನೋಡ್ರಿ, ನೋಡ್ಲತ್ತಿರಲ್ರಿ ಎಷ್ಟು ಮಸ್ತ್ ಅದ ನೋಡ್ರಿ ಇದು. ನಾನಂತೂ ಕನಸು ಮನಸ್ಸಿನಾಗ ಅನ್ಕೊಂಡಿಲ್ರಿ ಈ ರೀತಿ ವಾಚ ಬರ್ತದಂತೇಳಿ ನೋಡ್ರಿ. ಭಾಳ ಅಂದ್ರೆ ಭಾಳ ಮಸ್ತ್ ಅದ ರೀ. ಇದ ಫಸ್ಟ್ ಟೈಮ್ ರೀ ಈ ರೀತಿ ವಾಚ್ ಬಂದಿದ್ದ. ನಂಗಂತೂ ಭಾಳ ಖುಷಿ ಆಗ್ಯದ್ರಿ. ಪ್ಯೂರ್ ಡೈಮಂಡ್ ವಾಚ್ ಇದ್ದಂಗೆ ಅನ್ಸ್ಲಕತ್ತದ ನೋಡ್ರಿ. ನೋಡಿದ್ರೆ ಗೊತ್ತಾಗ್ತಿರ್ಬೋದು ರೀ, ಭಾಳ ಫಳ ಫಳ ಅಂತ ಹೊಳಿಲತ್ತದ ರೀ ಫುಲ್ ಡೈಮಂಡ್ ವಾಚ್ ಹೊಳ್ದಂಗೆ. ಅದಕ್ಕೆ ನಾನು ಹೇಳಿದ್ರಿ ಡೈಮಂಡ್ ವಾಚ್ ಬಂದದ ಅಂತ ಹೇಳಿ. ಇದ ಈ ಡೈಮಂಡ್ ವಾಚ ಸೌದಿಲಿಂತ ಯಾರು ಕಳ್ಸಿದಪ್ಪ ಅಂತಂದ್ರಿ, ಈ ವಾಚ ಯಾರು ಕಳ್ಸಿದಪ್ಪ ಅಂತಂದ್ರಿ, ನಾವಿರೋದ ಹೊಲದೊಳಗಲ್ರಿ. ನಾನು ಯಾವಾಗಲೂ ಹೇಳ್ಕೊತಾ ಬಂದೀನಿ ರೀ ಹೊಲದ ಮಾಲಕರ ಹೊಲಗಳವ ಅಂತ ಹೇಳಿ. ನಮ್ಮ ಹೊಲದ ಮಾಲಕರು ಸೌದಿ ಹೋಗಿದ್ರಿ ಅವ್ರ, ನಮ್ಮ ಅಲ್ಲಿ ಮಾಲಕ್ತಿರ ಅವ್ರು ಎಲ್ಲರೂ ಹೋಗಿದ್ರಿ. ನಮ್ಮ ಹೊಲದ ಮಾಲಕ್ತಿರ ವಾಚ್ ತೊಗೊಂಬಂದಾರಿ ನನ್ನ ಸಲ್ಯಾಕ ಅಂತ ಹೇಳಿ. ನನ್ನ ಸಲ್ಯಾಕ ಅಂತೇಳಿ ನಮ್ಮ ಹೊಲದ ಮಾಲಕ್ತಿರ ವಾಚ್ ತೊಗೊಂಬಂದಾರಿ. ನನಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆಗ್ಯದ್ರಿ. ಯಾಕಂತಂದ್ರೆ ನಾನಂತೂ ಒಂದು ಸರ್ತಿನೂ ವಾಚ್ ಹಾಕೊಂಡೇ ಇಲ್ರಿ. ಅವ್ರು ಹೇಳ್ಯಾರ್ರಿ ಅವ್ರ ನಿನ್ನ ಸಲಕ್ಕೆ ತೊಗೊಂಬಂದಿದ್ದೇವೆ ಇದು ವಾಚ್ ಅಂತೇಳಿ ಕೇಸಿಂದ್ರಿ. ಅದಕ್ಕೆ ನಾನು ಒಮ್ಮೂನು ಹಾಕೊಂಡಿಲ್ರಿ. ನಮ್ಮ ಯಜಮಾನ್ರು ಹೇಳತ್ತಾರ್ರಿ, ಕೊಟ್ಟಾರ ಹಾಕು ಹಾಕು ಅಲ್ಲತ್ತಾರಿ. ನಮ್ಮ ಸಮೂನಿಗೆ ಸಾಲಿಂದ ಬಂದ ನೋಡ್ರಿ. ನಮ್ಮ ಯಜಮಾನ್ರು ಏನು ಹೇಳತ್ತಾರ ಅಂತಂದ್ರಿ, ಅವ್ರಿಗೆ ಕೊಟ್ಟು ಕಳ್ಸ್ಯಾರ ಹಾಕೋ ಹಾಕೋ ಅಂತಂದಾರೆ ಅವ್ರು. ನಾನು ಒಂದು ಸರ್ತಿನೂ ಹಾಕೊಂಡಿಲ್ಲ, ನನಗೆ ವಾಚ್ ಹಾಕೊಳ್ಳೋದ ಗೊತ್ತಿಲ್ಲ ಅದಕ್ಕೆ ಅಂಥೇಳಿ ನಾನು ನಾನು ಒಲ್ಲಪ್ಪ ಅಂತಂದ್ರಿ.
ಮಮ್ಮಿ ಬಾಲಕರಿ
ಹಾಕೋ ಅದಕ್ಕೇನು ಮಾಡ್ತದ ಹಾಕೊಂಡು ನೋಡಿ ನೋಡಂತ ನಮ್ಮ ಯಜಮಾನ್ರು ಹೇಳಿದ್ರಿ ಅವ್ರ.
ಅಲ್ಲಿ ಹಾವು ಬಂದಿದೆ ಮಮ್ಮಿ, ಹಾವು ಬಂದಿವ ಅಸೇ
ನಾನು ಇನ್ನೂ ಹಾಕೊಂಡೇ ಇಲ್ರಿ ಅದ. ಹ್ಞೂ ಹ್ಞೂ ಅದಕ್ಕೆ ನೋಡ್ರಿ ಇದ ವಾಚ್ ಕೊಟ್ಟಿರೋರ ಬೇರೆ ಯಾರೋ ಅಲ್ರಿ, ನಮ್ಮ ಹೊಲದ ಮಾಲಕರ.
ಅಲ್ಲಿ ಅಲ್ಲಿ ಅಂತ ಮಾಡಿದ್ವಿ.
ಅಂದ್ರೆ ಅವ್ರ ಸೌದಿ ಹೋಗಿದ್ರಿ.
ಮಾಲಕರು ಅವ್ರು ಸೌದಿ ಹೋಗಿರ್ರಿ, ಮಾಲಾಕ್ತಿ ಕೊಟ್ಟು ಕಳ್ಸ್ಯಾರ ನೋಡ್ರಿ. ಹೊಲ್ದ ಮಾಲಾಕ್ತಿ ಈ ಡೈಮಂಡ್ ವಾಚ ಕೊಟ್ಟು ಕಳ್ಸ್ಯಾರ ನೋಡ್ರಿ. ಹೆಂಗದ ನೋಡ್ರಿ ಡೈಮಂಡ್ ವಾಚ್. ಡೈಮಂಡ್ ವಾಚ್ಗಿಂತನೂ ಸೂಪರ್ ಆಗ್ಯದ ರೀ. ಇದು ಬಿಚ್ಚಿ ತೋರಿಸ್ತೀನಿ ರೀ ನಾನು ಹೆಂಗದ ಅಂತ ಹೇಳ್ಕಿಸಿಂದ್ರ. ನಮಗಂತ ಇದು ಒಂದು ಡೈಮಂಡ್ ವಾಚ್ಗಿಂತನೂ ಮಸ್ತ್ ಅಂತಾನೆ ಅನ್ಸಕತ್ತದ ನೋಡ್ರಿ.
ಮಮ್ಮಿ
ಇಲ್ಲಿ ನೋಡ್ರಿ ಇದು ವಾಚ ಎಷ್ಟು ಪಳ ಪಳ ಅಂತ ಹೊಳಿಲಿಕತ್ತದ ನೋಡ್ರಿ ಡೈಮಂಡ್ ವಾಚ್
ಇಲ್ಲಿ ಬಾ ಅಣ್ಣ. ಅವ
ನೋಡ್ರಿ. ಇದಕ್ಕೆ ಯಾಕಂದ್ರ ಸ್ಟೋನ್ಗಳು ಬಂದಾವ ನೋಡ್ರಿ, ಫುಲ್ ಪ್ಯೂರ್ ಡೈಮಂಡ್ ಥರನೇ ಅನ್ಸಕತ್ತಾವ ನೋಡ್ರಿ ಇವು.
ಇಲ್ಲ
ಪ್ಯೂರ್ ಡೈಮಂಡ್ ಕಂಡಂಗೆ ಆಲತ್ತಾವ ನೋಡ್ರಿ. ಎಷ್ಟು ಚಂದ ಪಳ ಪಳ ಅಂತ ಹೊಳಿಕತ್ತಾವ್ರಿ ಹಳ್ಳಗಳಂತೂ, ಅಷ್ಟ ಮಸ್ತ್ನಾಗ ಅದ ನೋಡ್ರಿ. ಇದು ಬಿ ನೋಡ್ರಿ ಇಲ್ಲಿ ಅಲ್ಲಿಂದಾನೆ ಅದ ನೋಡ್ರಿ, ಅಕ್ಷರ ಎಲ್ಲ ಬ್ಯಾರೆನೇ ಅದಾವ ನೋಡ್ರಿ ಇವ, ನೋಡ್ತಿರ್ಬೋದ್ರಿ
ಇಲ್ಲಿ ಬಾ, ಈಗ ತಗೋ, ಇಲ್ಲಿ ತಗೋ ಸಮೃದ್ಧಿ.
ನೋಡ್ರಿ. ಭಾಳ ಅಂದ್ರೆ ಭಾಳ ಖುಷಿ ಆಗ್ಯದ್ರಿ ನಮಗಂತ. ಈಗ ನೋಡ್ರಿ ನಾನು ವಾಚ್ ಹಾಕೊಂಡಿ ನೋಡ್ರಿ, ಹೆಂಗೆ ಕಾಣಿಸಕತ್ತ ನೋಡ್ರಿ ವಾಚು.
ನೀಲ ಹೋಗ್ಬೇಕ ಮಮ್ಮಿ
ಸಮು ನಮ್ಮ ಸಮ್ಮು ನೋಡ್ರಿ ನಾನು ವಾಚ್ ಹಾಕೊಂಡ್ರಪ್ಪ ಏನು ಹೇಳತ್ತನ್ರಿ, ನಾನು ಹೋಮ್ವರ್ಕ್ ಹಾಕೋ ಮೇಡಮ್ ಆಗಿದ್ದೀನಂತ್ರಿ ಹೇಳ ಅಂತ ಹೇಳಕತ್ತ ನೋಡ್ರಿ ನಮ್ಮ ಸಮ್ಮು.
ಹೋಗ್ಬೇಕ ಟೀಚರ್ ಆಗಿರಿ.
ನೋಡ್ರಿ ವಾಚ್ ಅಂತೂ ಹೆಂಗೆ ಕಾಣಿಸಕತ್ತ ಅಂತ ಹೇಳಿ ನೀವೇ ಕಮೆಂಟ್ ಮಾಡಿ ಹೇಳ್ರಿ.
ಮಮ್ಮಿ ಹೋಗ್ಬೇಕ ಟೀಚರ್ ಆಗಿರಿ.
ಹೋಮ್ವರ್ಕ್ ಹಾಕೋ ಟೀಚರ್ಗಿನ್ನ ಅಯ್ಯಪ್ಪ ನಾನು ಹೊಲ್ದಾಗ ಸದಿ ಹುಡುಕಿ ಎಲ್ಲಿ ಹೋಮ್ವರ್ಕ್ ಹಾಕೋ ಟೀಚರ್ ಅಲ್ಲಪ್ಪ.
ಹಾ ಹೇಳಿ.
ಹ್ಞೂ ಇಲ್ಲಿ ನೋಡ್ರಿ ವಾಚ ಹೆಂಗೆ ಕಾಣಿಸಕತ್ತದ ಅಂತ ಹೇಳಿ.
ಕೆಲವರಿ ನಮ್ಮ ಮಮ್ಮಿ ಹೋಗ್ಬೇಕ ಟೀಚರ್ ಆಗಲ್.
ಏನ್ರಿ ಏನ್ರಿ?
ಕೆಲವರಿ ನಮ್ಮ ಮಮ್ಮಿ ಹೋಗ್ಬೇಕ ಟೀಚರ್ ಆಗಲ್ವೇ.
ಹೌದು ಹೌದ್ರಿ, ಹೋಮ್ವರ್ಕ್ ಹಾಕೋ ಟೀಚರ್ ಹತ್ತಿನ ಇಲ್ಲ. ಹೌದಿಲ್ಲ ಅಮ್ಮ?
ಆಗಿರಿ.